ಶಿವಾಜಿ ಮಹಾರಾಜರ ಧೈರ್ಯ. ಮರಾಠರ ಸಾಮ್ರಾಟ ಶಿವಾಜಿ ಮಹಾರಾಜರು ಭಾರತದ ಇತಿಹಾಸದಲ್ಲಿ ಧೈರ್ಯ, ಶೌರ್ಯ ಮತ್ತು ಜನಪ್ರೇಮಕ್ಕಾಗಿ ಪ್ರಸಿದ್ಧರು. ಬಾಲ್ಯದಿಂದಲೇ ಅವರಿಗೆ ಸ್ವಾತಂತ್ರ್ಯದ ಕನಸು ಇತ್ತು. ತಮ್ಮ ಜನರು ಶತ್ರುಗಳ ಭಯದಲ್ಲಿ ಬದುಕುತ್ತಿರುವುದು ಅವರಿಗೆ ಸಹಿಸಲಿಲ್ಲ. ಶಿವಾಜಿ ತಮ್ಮ ಮವಳಿಯಲ್ಲಿ ಒಂದು ಚಿಕ್ಕ ಸೇನೆ ರೂಪಿಸಿ ಕೋಗಣ ಕೋಟೆಯನ್ನು ಗೆದ್ದರು. ಇದು ಅವರ ಮೊದಲ ಜಯವಾಗಿತ್ತು. ನಂತರ ಅವರು ಒಂದರ ನಂತರ ಒಂದು ಕೋಟೆಗಳನ್ನು ಗೆದ್ದು ಮರಾಠ ಸಾಮ್ರಾಜ್ಯವನ್ನು ಬಲಪಡಿಸಿದರು. ಅವರ ಯುದ್ಧ ತಂತ್ರಗಳು ಅತ್ಯಂತ ಚಾತುರ್ಯದಿಂದ ಕೂಡಿದ್ದವು. ಗನಿಮಿಕಾವಾ ಎನ್ನುವ ಗುರೆಲ್ಲಾ ಯುದ್ಧ ತಂತ್ರವನ್ನು ಅವರು ಬಳಸಿದರು. ಇದರಿಂದ ಶತ್ರುಗಳು ಅವರ ವಿರುದ್ಧ ಏನೂ ಮಾಡಲಾಗಲಿಲ್ಲ. ಶಿವಾಜಿ ಮಹಾರಾಜರು ಕೇವಲ ಯೋಧರಲ್ಲ, ಒಬ್ಬ ಉತ್ತಮ ಆಡಳಿತಗಾರರಾಗಿದ್ದರು. ತಮ್ಮ ಪ್ರಜೆಯ ಹಿತಕ್ಕಾಗಿ ಕಾನೂನು, ತೆರಿಗೆ ವ್ಯವಸ್ಥೆ ಹಾಗೂ ನೌಕಾಪಡೆಯನ್ನು ಅಭಿವೃದ್ಧಿಪಡಿಸಿದರು. ಧರ್ಮ, ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಸಮಾನ ನ್ಯಾಯ ನೀಡಿದರು. ಅವರ ಜೀವನದಿಂದ ನಮಗೆ ದೊರೆಯುವ ಪಾಠ ಏನೆಂದರೆ, ಧೈರ್ಯ, ಶಿಸ್ತು ಮತ್ತು ಜನಸೇವೆ ಇದ್ದರೆ ಯಾವುದೇ ಗುರಿಯನ್ನು ಸಾಧಿಸಬಹುದು.